ಇಡೀ ದೇಶಾದ್ಯಂತ ಕರ್ನಾಟಕದ ಅನುದಾನಿತ ವ್ಯವಸ್ಥೆ, ಅನುದಾನ ಸಂಹಿತೆ ಏನಿದೆ, ಒಂದು ಮಾದರಿ ಸಂಹಿತೆ ಆಗಿದೆ. ಕರ್ನಾಟಕ ಸರ್ಕಾರ ಈಗ ಈ ಅನುದಾನಿತ ವ್ಯವಸ್ಥೆಗೆ ಮಾರಕವಾಗುವಂಥ ತೀರ್ಮಾನಗಳನ್ನು ಕೈಗೊಳ್ಳುವ ಮೂಲಕ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಗೆ ಮಾರಕವಾಗಿರುವಂಥ ಪೆಟ್ಟು ಕೊಡುವಂಥ ಕೆಲಸ ಮಾಡ್ತಿದೆ. ಸರ್, ಹಿಂದೆ ಅನುದಾನಿತ ವ್ಯವಸ್ಥೆ ಅಂತ ಹೇಳಿದ್ರೆ ಯಾರೋ ದಾನಿಗಳು ಜಮೀನು ಕೊಡ್ತಿದ್ರು, ಯಾರೋ ದಾನಿಗಳು ಕಟ್ಟಡ ಕಟ್ಟಿಸಿಕೊಡ್ತಿದ್ರು. ಸರ್ಕಾರ ಸಂಬಳದ ಜೊತೆಗೆ ನಿರ್ವಹಣಾ ಅನುದಾನವನ್ನು ಕೊಡ್ತಿತ್ತು. ಮೊಟ್ಟ ಮೊದಲಿಗೆ ಸರ್ಕಾರ ನಿರ್ವಹಣಾ ಅನುದಾನ ಕೊಡಲ್ಲ ಅಂಥೇಳಿ ನಿರ್ವಹಣಾ ಅನುದಾನವನ್ನು ನಿಲ್ಲಿಸ್ತು. ಅದಾದ ನಂತರ ವೇತನಾನುದಾನವೂ ಕೊಡಲ್ಲ, ಎಂಬತ್ತೇಳರ ನಂತರ ಆರಂಭ ಆಗಿರೋದಂತ ವೇತನಾನುದಾನ ನಿಲ್ಲಿಸಿತ್ತು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಹಣಕಾಸು ಸಚಿವರಾಗಿರುವಂಥ ಸಂದರ್ಭದಲ್ಲಿ, ಒಂದು ಸಮ್ಮಿಶ್ರ ಸರ್ಕಾರದ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಹಣಕಾಸು ಸಚಿವರಾಗಿರುವಂಥ ಸಂದರ್ಭದಲ್ಲಿ ಎಂಬತ್ತೇಳರಿಂದ ತೊಂಬತ್ತೈದರವರೆಗೂ, ಅಂದ್ರೆ ಮೊದಲನೇ ಹಂತದಲ್ಲಿ ಎಂಬತ್ತೇಳರಿಂದ ತೊಂಬತ್ತೆರಡು, ಎರಡನೇ ಹಂತದಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೂ ಅನುದಾನ ಕೊಡುವಂಥ ಕೆಲಸ ಮಾಡಿದ್ದಾರೆ. ಸರ್, ತೊಂಬತ್ತೈದು ಅಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಅನುದಾನ ಕೊಡುವಂಥ ಕೆಲಸವನ್ನ ಸರ್ಕಾರ ನಿಲ್ಲಿಸಿದೆ. ಹಂತ ಹಂತವಾಗಿ ಅನುದಾನ ಕೊಡ್ತದ ಅನ್ನುವಂಥದ್ದರ ಆಸೆ ಇಟ್ಕೊಂಡು ಅನುದಾನಿತ ವ್ಯವಸ್ಥೆ ಏನು ಅನುದಾನ ರಹಿತದವ್ರು ನಮ್ಗೆ ಅನುದಾನ ಒಳಪಡಿಸ್ತಾರೆ, ಶಾಶ್ವತ ಅನುದಾನ ರಹಿತ ಅನ್ನುವಂಥದ್ದನ್ನು ತೆಗೆದು ಹಾಕಿ ಹಂತ ಹಂತವಾಗಿ ನಮ್ಗೆ ಅನುದಾನ ಒದಗಿಸ್ತಾರ ಅಂತೇನು ಚಾತಕ ಪಕ್ಷ ಕಾಯ್ದಿದ್ದಾರೆ. ಸರ್, ಮೂವತ್ತು ವರ್ಷಗಳಿಂದ ಆ ಸಂಸ್ಥೆಗಳಿಗೆ ಅನುದಾನ ಸಿಗ್ತಾ ಇಲ್ಲ. ಈಗ ಒಂದು ಹೆಜ್ಜೆ ಮುಂದೋಗಿ ಅನುದಾನಿತ ಸಂಸ್ಥೆಗಳಲ್ಲಿ ಖಾಲಿಯಾಗಿರೋ ಹುದ್ದೆಗಳ ಕುರಿತು ಸರ್ ನಾವು ಕೊಡ್ತೇವಿ, ಎರಡು ಸಾವಿರದ ಇಪ್ಪತ್ತರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋಕೆ ಕೊಡ್ತೇವಿ, ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಕೊಡ್ತೇವಿ ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡು ಎಂಟು ತಿಂಗಳಾಯ್ತು ಇಲ್ಲಿಗೆ. ಈ ಎಂಟು ತಿಂಗಳಾದರೂ ಕೂಡ ಅವರು ಒಳ ಮೀಸಲಾತಿಯ ನೆಪವನ್ನು ಒಡ್ಡಿ, ಒಳ ಮೀಸಲಾತಿಗಾಗಿ ಆಯೋಗ ರಚನೆ ಮಾಡೇವಿ, ಆಯೋಗದ ವರದಿ ಬರುವವರೆಗೂ ಈ ಎಲ್ಲ ನೇಮಕಾತಿಗಳ ಪ್ರಕ್ರಿಯೆಯನ್ನ ತಡೆ ಹಿಡಿಬೇಕು ಅಂತೇಳಿ ತಡೆ ಹಿಡಿದ್ಬಿಟ್ರ. ಒಂದ್ ಕಡೆ ತೊಟ್ಟಲು ತೂಗುವುದು, ಇನ್ನೊಂದು ಕಡೆ ಚೂಟುವುದು ಅಂತಾರೆ ಇದಕ್ಕೆ. ಒಂದ್ ಕಡೆ ಅನುದಾನ ಕೊಡ್ತೇವಿ ಅಂತ ಆಸೆ ಹುಟ್ಟಿಸೋದು, ನಿಮ್ಗೆ ಹುದ್ದೆ ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಆಸೆ ಹುಟ್ಟಿಸೋದು, ಇನ್ನೊಂದು ಕಡೆ ಆಯೋಗ ರಚನೆ ಆಗ್ಯದ ಅನ್ನೋದು ಒಂದೇ ನೆಪ ಇಟ್ಕೊ ಇಟ್ಕೊಂಡು ಇವರಿಗೆ ಖಾಲಿ ಹುದ್ದೆ ಭರ್ತಿಗೆ ಅವಕಾಶ ಕೊಟ್ಟಿರಲಿಲ್ಲ. ಕಳೆದ ಬೆಳಗಾವಿ ಅಧಿವೇಶನದೊಳಗೆ ಸಾಕಷ್ಟು ನಮ್ಮ ವಿಧಾನ ಪರಿಷತ್ ಸದಸ್ಯರು, ಶಿಕ್ಷಕರ, ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಹೋರಾಟ ಮಾಡಿರೋ ಪರಿಣಾಮವಾಗಿ ನಾವು ಈ ಹುದ್ದೆಗಳ ಭರ್ತಿಗೆ ಅವಕಾಶ ಮಾಡಿಕೊಡ್ತೇವಿ ಅಂಥೇಳಿ ಹೇಳುವುದರ ಮೂಲಕ ಆನ್ಲೈನ್ ಮೂಲಕ ಈ ಎಲ್ಲ ಕಡತಗಳು ಮೂಮೆಂಟ್ ಆಗಬೇಕು. ಮೇಲ್ನೋಟಕ್ಕೆ ಹೇಳಿದ್ದೇನು ಇವರು ಆನ್ಲೈನ್ ಮೂಲಕ ಆಗಬೇಕು ಅಂತ ಹೇಳಿದ್ರು ಸರ್. ಆ ಆನ್ಲೈನ್ ಅಂದ್ರೆ ಏನು ಅಂತ ಸರ್ಕಾರಕ್ಕೂ ಸ್ಪಷ್ಟತೆ ಇರಲಿಲ್ಲ.
ಈಗ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಆದೇಶವನ್ನು ಕರ್ನಾಟಕ ಸರ್ಕಾರ ಹೊರಡಿಸಿ ಈ ಅನುದಾನಿತ ವ್ಯವಸ್ಥೆಯಲ್ಲಿರುವಂಥ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಭರ್ತಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತದ. ಆದ್ರೆ ಅವ್ರ ಒಳಗೆ ಷರತ್ತು ಹೇಗೆ ವಿಧಿಸ್ಯಾರಂದ್ರೆ, ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿ ಬರುವವರೆಗೂ ನೀವು ಖಾಲಿ ಹುದ್ದೆಗಳು ಎಷ್ಟದಾವ, ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಪರಿಸ್ಥಿತಿ ಕುರಿತು, ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಕುರಿತು, ಮೂಲಭೂತ ಸೌಕರ್ಯಗಳ ಕುರಿತು, ಅವರ ಪರೀಕ್ಷಾ ಫಲಿತಾಂಶಗಳ ಕುರಿತು ಬಿ ಒ ಪ್ರತಿ ಶಾಲೆಗೂ ಭೇಟಿ ನೀಡಿ ಅಪ್ಲೋಡ್ ಮಾಡಬೇಕು ಅಂತ ಆದೇಶ ಹೊರಡಿಸ್ಯಾರ ಸರ್. ಸರ್, ಇಡೀ ರಾಜ್ಯಾದ್ಯಂತ ಇರುವಂಥ ಪ್ರತಿಯೊಂದು ಅನುದಾನಿತ ಶಾಲೆಗೆ ಬಿ ಒ ಸ್ವತಃ ವಿಸಿಟ್ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ದೊಡ್ಡ ಕಾಲಾವಕಾಶ ತೊಡ್ತದೆ. ಇವರು ಕೊಡೋದಿಲ್ಲ ಅಂತ ಹೇಳಾರ್ದಕ್ಕೆ ಮೂಗಿಗೆ ತುಪ್ಪ ಹಚ್ಚು ಕೆಲಸ ಮಾಡತ್ತಾರೆ. ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲ ಸರ್. ಆನ್ಲೈನ್ ಮೂಲಕ ಮಾಡಬೇಕು ಅನ್ನೋದ್ರ ಬಗ್ಗೆ ಏನೇನು ರೂಪರೇಷೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲ. ನೀವು ಮೊದಲಿನ ರೀತಿಯೊಳಗೆ ಈ ಬಾರಿ ಏನು ಎರಡು ಸಾವಿರದ ಹದಿನೈದರ ನಂತರದ ಖಾಲಿ ಹುದ್ದೆಗಳ ಭರ್ತಿಗೆ ಅವಕಾಶ ಕೊಟ್ರಿ, ಮೊದಲಿನ ರೀತಿಯೊಳಗೆ ಯಾವ್ಯಾವ ಶಾಲೆ ಖಾಲಿ ಹುದ್ದೆ ಅವ ಅವು ಪ್ರಸ್ತಾವನೆಗಳನ್ನ ಕ ತರಿಸ್ಕೊಂಡು ಕೊಡು ಕೆಲಸ ಮಾಡಬೇಕು. ಇಲ್ಲಂದ್ರ ವರ್ಷ ಅಲ್ಲ ಸರ್, ಇದು ವರ್ಷಗಟ್ಟಲೆ ಆದರೂ ಅನುದಾನ ಒಳಪಡಿಸೋದು ಸುಲಭ ಇಲ್ಲ. ಈ ರೀತಿ ಆನ್ಲೈನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾವುದೇ ಟ್ರೈನಿಂಗ್ ಇಲ್ಲ. ಈಗ ಬಿ ಒ ಕೇಳಿದ್ರೆ ಸುತ್ತೋಲೆ ಬಂದದ ಏನೇನು ಮಾಡಬೇಕು, ಇನ್ನ ಮೀಟಿಂಗ್ ಆಗಿಲ್ರಿ ಅಂತಾರೆ. ಈ ರೀತಿ ತರಬೇತಿ ಇರದೇ ಇರುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡು ಮಾರ್ಚ್ ಇಪ್ಪತ್ತೈದರೊಳಗೆ ನೀವು ಎಲ್ಲ ಅಪ್ಲೋಡ್ ಮಾಡ್ರಿ ಅಂತ ಹೇಳಿದ್ರೆ ಸರ್, ಖಂಡಿತ ಹೇಳ್ತೀನಿ, ಒಂದೊಂದು ತಾಲೂಕಿನೊಳಗು ಮೂವತ್ತು ನಲವತ್ತು ಹೈಸ್ಕೂಲ್ಗಳೇ ಅದಾವೆ. ಅಷ್ಟು ಸ್ಕೂಲ್ಗೆ ಸ್ವತಃ ಹೋಗಿ ಬಿ ಒ ಭೇಟಿ ನೀಡಿ ಅವರೆಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟು ಸುಲಭ ಇಲ್ಲ. ತಕ್ಷಣ ಸರ್ಕಾರ ಈ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಕೈಬಿಟ್ಟು ನೇರವಾಗಿ ಈ ಮೊದಲು ಹೆಂಗೆ ಕಡತಗಳ ಮೂಲಕವೇ ಅನುದಾನಕ್ಕೆ ಒಳಪಡಿಸೋ ಪ್ರಕ್ರಿಯೆ ಆಗ್ತಿತ್ತು ಅದನ್ನು ಮಾಡಿ, ಎಲ್ಲಾದರೂ ಭ್ರಷ್ಟಾಚಾರ ಆಗ್ತಿತ್ತು ಅಂದ್ರೆ ಒಂದು ಭಯ ಇರಬೇಕು. ರಾಜ್ಯದೊಳಗೆ ಲೋಕಾಯುಕ್ತದ, ಸಾಕಷ್ಟು ಅಧಿಕಾರಿಗಳಿಗೆ ಅದ್ರ ಭಯ ಅದ. ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ಖಂಡಿತ ಭ್ರಷ್ಟಾಚಾರ ಮಾಡೋರ್ಗೆ ನೀವು ಶಿಕ್ಷೆ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಈ ರೀತಿ ಆನ್ಲೈನ್ ನೆಪ ಒಡ್ಡಿ, ಇನ್ನು ನೋಡ್ರಿ ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿನೇ ಬಂದಿಲ್ಲ. ಕೂಸುಟ್ಟು ಮೊದಲು ಕುಲಾಯಿ ಹೊಲಿಸಿದ್ರು ನಂಗೆ ಆಯೋಗ ಕಳ್ಳನಿಗೊಂದು ಪಿಳ್ಳೆ ನೆವ ಅನ್ನೋ ರೀತಿಯೊಳಗೆ ಆ ಆಯೋಗದ ನೆಪ ಇಟ್ಕೊಂಡು ಇಡೀ ರಾಜ್ಯದ ಎಲ್ಲ ನೇಮಕಾತಿಗಳನ್ನು ಬಂದ್ ಮಾಡೋ ಮೂಲಕ ರಾಜ್ಯದ ನಿರುದ್ಯೋಗಿಗಳಿಗೆ ಒಂದು ದ್ರೋಹ ಎಸಗೋ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಶಿಕ್ಷಣ ವ್ಯವಸ್ಥೆಗೆ ಬೇಕಾಗಿರುವಂಥ ಶಿಕ್ಷಕರನ್ನು ಕೊಡಮಾಡದೇ ಇರುವಂಥ ಒಂದು ಆತ್ಮಘಾತಕ ಕೆಲಸಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಿದೆ. ಇದನ್ನ ಖಂಡಿಸ್ತೀನಿ. ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಕ್ಲಾರಿಟಿ ಮೂಡುವರೆಗೂ ಈಗಿನ ನೇಮಕಾತಿಗೆ ಏನು ಆದೇಶ ಮಾಡಿದ್ರಿ ಅದನ್ನು ಹಳೆ ಪದ್ಧತಿಯ ಪ್ರಕಾರವೇ ಶೀಘ್ರ ಅತಿ ಶೀಘ್ರವಾಗಿ ಜೂನ್ ಒಳಗಡೆ ನೇಮಕಾತಿ ಮಾಡಿ ಆ ಶಾಲೆಗಳಿಗೆ ಶಿಕ್ಷಕರನ್ನು ಕೊಡಬೇಕು ಅಂತ ಆಗ್ರಹ ಮಾಡ್ತೇನೆ ಸರ್.
ಆಗಲ್ಲ ಅಂತ ಹೆಂಗೆ ಹೇಳ್ತೀರಿ?
ಸರ, ಪಾರದರ್ಶಕವಾಗಿ ಆಗಲ್ಲ ಅನ್ನೋದು ನಂದಲ್ಲ ಸರ್. ಆನ್ಲೈನ್ ವ್ಯವಸ್ಥೆ ಮಾಡ್ಲಕ್ಕೆ ಸಮಯಾವಕಾಶ ಬೇಕು, ಸಮಯಾವಕಾಶ ಬೇಕಾಗ್ತದೆ, ವರ್ಷಗಟ್ಟಲೆ ಬೇಕು.
ಸಮಯಾವಕಾಶ ಸರಿ, ವಿರೋಧ ಇಲ್ಲ ನಿಮ್ಗೆ, ಅದಕ್ಕೆ ವಿರೋಧ ಇಲ್ಲ,
ಹಾಂ ಸರ್, ಅದು ಏನಂತಾನೆ ಗೊತ್ತಿಲ್ಲ. ಹಿಂಗೆ ವಿರೋಧ ಮಾಡಿದೆವು ಅಂದ್ರೆ ಪೂರ್ವಾಗ್ರಹ ಪೀಡಿತರಾಗ್ತೀವಿ. ನಾನು ಆನ್ಲೈನ್ ವ್ಯವಸ್ಥೆ ಏನು ಅನ್ನುವಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ. ಈಗ ಅವರು ಪ್ರಾಯೋಗಿಕವಾಗಿ ಒಂದು ಸಿಸ್ಟಮ್ ಡೆವಲಪ್ ಮಾಡೀವಿ ಅಂತ ಹೇಳ್ತಿದ್ದಾರೆ. ಬಿ ಒ ಆ ಶಾಲೆಗೆ ಭೇಟಿ ನೀಡಿ ಆ ಅದನ್ನು ಮಾಡ್ಬೇಕಂತಾರೆ. ಅವ್ರು ಕಣ್ಣೊರ್ಸೋ ಒಂದು ತಂತ್ರ ಹೆಂಗದ ಅಂದ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಉಲ್ಲೇಖ ಐದರ ಸುತ್ತೋಲೆಯಲ್ಲಿ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯ ಆಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರದಂತೆ ಮುಂದಿನ ಆದೇಶವರೆಗೂ ಹೊರಡ ಮಾಡಬಾರ್ದಂತ ಆದೇಶ ಹೊರಡಿಸ್ಯಾರ. ಈಗ ಮುಂದುವರೆದು ತಂತ್ರಾಂಶದ ಮೊದಲನೇ ಹಂತದಲ್ಲಿ, ಇದು ತಂತ್ರಾಂಶದ ಫಸ್ಟ್ ಸ್ಟೆಪ್ ಅಂತಾರೆ ಇವ್ರು. ಅಂದ್ರೆ ಪೂರ್ತಿ ಏನು ಮಾಡ್ತೇವೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೂ ಕ್ಲಾರಿಟಿ ಇಲ್ಲ, ಸರ್ಕಾರಕ್ಕೂ ಕ್ಲಾರಿಟಿ ಇಲ್ಲ, ಜನಪ್ರತಿನಿಧಿಗಳಿಗೂ ಕ್ಲಾರಿಟಿ ಇಲ್ಲ. ಒಂದ್ ರೀತಿ ಎಮ್ಮಿ ನೀರಾಗ ಮುಳುಗಿಸಿ ವ್ಯಾಪಾರ ಮಾಡೋದತ್ತಲ್ರಿ. ತಂತ್ರಾಂಶ ಅನ್ನೋ ಶಬ್ದ ಚೆನ್ನಾಗ್ಯದ, ಆನ್ಲೈನ್ ಮುಖಾಂತರ ಮಾಡ್ತೇವೆ ಅನ್ನೋಂಥದ್ದು ಅಟ್ರಾಕ್ಟಿವ್ ಶಬ್ದ. ಆದ್ರೆ ಏನು ಮಾಡ್ತಿರೋ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಸರ್ಕಾರ ಕೊಟ್ಟಿಲ್ಲ, ತರಬೇತಿನೂ ಇಲ್ಲ.
ತರಬೇತಿನೇ ಇಲ್ಲ
ಮತ್ತು ಕೆಳ ಹಂತದ ಅಧಿಕಾರಿಗಳಿಗೆ ಎಲ್ಲಿ ಸಾಧ್ಯ ಇದೆ ಸರ್? ರಿಟೈರ್ಮೆಂಟ್ ವರ್ಷಕ್ಕೆ ಬಂದವರು ಬಿ ಒ ಆಗಿರ್ತಾರೆ. ಅವ್ರು ಇದನ್ನ ಅರ್ಥ ಮಾಡ್ಕೊಂಡು ಕಾಲೇಜ್ ಶಾಲೆಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿಕೊಂಡು, ನಿಮಗೆಲ್ಲ ಗೊತ್ತದಲ್ರಿ, ಈ ಸದ್ಯ ತರಾತುರಿ ಒಂದು ತಿಂಗಳದೊಳಗೆ ಫೈರ್ ಬೇಕಂತಾರೆ, ಫೈರ್ ಸರ್ಟಿಫಿಕೇಟ್ ಮಾಡ್ಸೋಕ್ಕಾಗ್ತದ, ಫೈರ್ ಸೇಫ್ಟಿ. ಅದೇ ರೀತಿ ನಿಮ್ಮದು ಕಾಗದ ಪತ್ರ ಯಾರ ಹೆಸರಲ್ಲ ಸರ್? ಸರ ಒಂದು ನೂರು ವರ್ಷದ ಹಿಂದಿನ ಸಂಸ್ಥೆ ಇವರು. ಈಗ ಬಿ ಎಲ್ ಡಿ ಹೋದ್ರೆ ಅಂದ್ರೆ ನೂರು ವರ್ಷದ ಸಂಸ್ಥೆ ಅವ. ಎಲ್ಲವೂ ರೂಪರೇಷದ ಪ್ರಕಾರ ಈಗ ಒಮ್ಮಿಂದೊಮ್ಮೆ ಮಾಡ್ರಿ ಅಂದ್ರೆ ಸಮಯಾವಕಾಶ ಬೇಕಾಗ್ತದೆ. ಆಗಲಿ, ಅದು ಆಗೋದ್ರ ಬಗ್ಗೆ ನಮ್ಗೆ ಖಂಡಿತ ವಿರೋಧ ಇಲ್ಲ. ಆದರೆ ಇದಕ್ಕೆಲ್ಲವೂ ಸಮಯ ಬೇಕು. ಯಾವುದೇ ತಯಾರಿ ಇರದೇನೆ ಕಣ್ಣೊರೆಸೋ ತಂತ್ರದ ಭಾಗವಾಗಿ ಇದು ಮಾಡ್ತಿರೋದ್ರ ಬಗ್ಗೆ ನಮ್ಮ ವಿರೋಧ ಅದ. ಅದಕ್ಕೆ ಇದೊಂದು ನೇಮಕಾತಿ ನೀವು ಹೇಳಿದ ಪ್ರಕಾರ ಮಾಡ್ರಿ. ಮುಂದಿನ ನೇಮಕಾತಿ ಅಷ್ಟೊತ್ತಿಗೆ ಆನ್ಲೈನ್ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ತೊಗೊಂಬನ್ನಿ, ಅದಾದ ನಂತರ ಮುಂದಾಗಲಿ.
ಅಂದ್ರೆ ತರಬೇತಿ ಕೊಟ್ಟ.
ಇವರಿಗೆ ನಾವು ಏನು ಹೇಳಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಅವರಿಗೆ ಈ ಆನ್ಲೈನ್ ಅಂದ್ರೇನು, ಈ ಮ್ಯಾನೇಜ್ಮೆಂಟ್ಗಳ ಪರಿಸ್ಥಿತಿ ಏನು ಸರ್? ಎಂದೂ ಗಡಿ ಭಾಗದೊಳಗೆ ಅಕಸ್ಮಾತ್ ಈ ಸಂಸ್ಥೆಗಳು ಬಂದು, ಇವತ್ತೇನು ಅನುದಾನಿತ ಸಂಸ್ಥೆ ಅಂತ ಹೇಳ್ತೇವಲ್ಲ ಸರ್, ಇವೆಲ್ಲ ಹಲ್ ಭಾಳ ವರ್ಷಗಳ ಹಿಂದೆ ಮೂವತ್ತು ನಲವತ್ತು ಐವತ್ತು ನೂರು ವರ್ಷದ ಹಿಂದೆ ಸ್ಟಾರ್ಟ್ ಆಗಿರೋದು. ಈ ಸಂಸ್ಥೆಗಳು ಬಂದು ಒಂದು ನಮ್ಮ ಭಾಗದಾಗ ಶಿಕ್ಷಣ ಪ್ರಸರಣ ಆಗ್ಯದ. ಅದು ದಕ್ಷಿಣ ಭಾಗದವ್ರಿಗೆ ಇದ್ರದ್ದು ಬ್ಯಾನಿ ಗೊತ್ತಿರೋದಿಲ್ಲ ರೀ. ಉತ್ತರದೊಳಗೆ ನಾವು ನಮಗೆ ಮೈಸೂರು ಮಹಾರಾಜರಂಥ ವ್ಯವಸ್ಥೆ ಇರಲಿಲ್ಲ. ಈ ಈ ರಾಷ್ಟ್ರದ ಶಿಕ್ಷಣ ವ್ಯವಸ್ಥೆ ರೂಪಿಸಿರುವಂಥವ್ರು ಅಲ್ಲಿ ಗವರ್ನರ್ ಆಗಿದ್ದರು, ಎಲ್ಲಿ ಮದ್ರಾಸ್ ಪ್ರಾಂತಕ್ಕೆ ಲಾರ್ಡ್ ಮೆಕಾಲೆ. ಅದರ ಎಲ್ಲದರ ಪರಿಣಾಮವಾಗಿ ದಕ್ಷಿಣ ನಮ್ಗಿಂತ ಶೈಕ್ಷಣಿಕವಾಗಿ ಮುಂದುವರೆದು ಬಿಟ್ಟದ. ಭಾಳ ದೊಡ್ಡ ದೊಡ್ಡ ದಿವಾನರಾಗಿದ್ದರು ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿ. ನಮ್ಗೆ ಆ ಭಾವನೆ ಭಾಗ ಸಿಗಲಿಲ್ಲ. ನಮಗೆ ಉತ್ತರ ಕರ್ನಾಟಕ ಅಥವಾ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೊರತೆಗಳಿದ್ದು. ಆ ಕಾರಣಕ್ಕಾಗಿ ನಾನು ಈ ಈ ಭಾಗದ ಅರಿವು ಅವ್ರಿಗಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟ. ಅದು ಅನುದಾನಿತದವ್ರ ಬೇನೆ ಉತ್ತರದವ್ರಿಗೆ ಮಾತ್ರ ಗೊತ್ತಾಗ್ತದೆ ಸರ್. ಎರಡನೇದು, ಈಗ ಇಡೀ ರಾಜ್ಯದ ಬಜೆಟನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡನೆ ಮಾಡ್ತಾರೆ. ಹಿಂದೆ ಮಹಿಳಾ ಯೂನಿವರ್ಸಿಟಿ ಕುರಿತು ಚರ್ಚೆ ಆಗಿರೋ ಮಾಡುವಂಥ ಸಂದರ್ಭದೊಳಗೆ ಭಾಳ ದೊಡ್ಡ ಒಂದು ಎಮೋಷ್ನಲ್ ಫ್ಯಾಕ್ಟರ್ ಮುಂದೆ ತೊಗೊಂಬಂದಿದ್ರು. ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿಯವರ ಕೈಯಿಂದ ಇದು ಸ್ಥಾಪನೆಗೊಂಡಿದೆ ಅಂಥೇಳಿ. ಸರ್, ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ ಇಪ್ಪತ್ತ್ಮೂರು ವರ್ಷ ಆಯ್ತು. ಈಗ ಇನ್ನೆರಡು ವರ್ಷಕ್ಕೆ ಕಾಲು ಶತಮಾನ ಪೂರೈಸಲಿದೆ. ನಾನು ನಿಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ಬೇರೆ ಸರ್ಕಾರಗಳಿದ್ದಾಗ ಹೇಳಿಕೆ ಕೊಡುವ ಮೂಲಕ ಮಾಡೋ ಕೆಲಸಕ್ಕೆ ನಾವು ಅಡ್ಡ ಹಾಕೋ ಕೆಲಸ ಮಾಡಿ ಎಮೋಷ್ನಲಿ ಇದು ಸೋನಿಯಾ ಗಾಂಧಿಯವರು ಮಾಡಿದ್ದದ, ಈ ಯೂನಿವರ್ಸಿಟಿ ಮುಚ್ಚಬಾರದು, ಬೆಳೆಸ್ಬೇಕು ಅನ್ನೋಂಥ ನಿಮ್ಮ ಸದಿಚ್ಛೆಯನ್ನು ವ್ಯಕ್ತಪಡಿಸಿದ್ರಿ ಕಾಂಗ್ರೆಸ್ ನಾಯಕರು, ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಜಿಲ್ಲೆ ಇವತ್ತು ಸಚಿವರಾಗಿರೋರು, ಶಾಸಕರಾಗಿರೋರು ಎಲ್ಲರೂ ಕೂಡ ಸದಿಚ್ಛೆ ವ್ಯಕ್ತಪಡಿಸಿದ್ರು. ಸರ್, ನಾ ಅವರೆಲ್ಲರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ಕೈ ಮುಗಿದು ಬೇಡಿಕೊಳ್ಳುವೆ ಸರ್, ದಯವಿಟ್ಟು ಒಂದು ಎರಡುನೂರು ಮೂರುನೂರು ಕೋಟಿ ರೂಪಾಯಿ ಅದಕ್ಕೊಂದು ಪ್ಯಾಕೇಜ್ ಘೋಷಣೆ ಮಾಡಿರಿ, ಖಾಲಿ ಪ್ರಾಧ್ಯಾಪಕರ ಹುದ್ದೆ ಭರ್ತಿ ಮಾಡಿಸ್ರಿ. ಇಪ್ಪತ್ತ್ಮೂರು ವರ್ಷದಿಂದ ಒಬ್ಬರೇ ಒಬ್ರು ನಾನ್ ಟೀಚಿಂಗ್ ಅಲ್ಲಿ ಪರ್ಮನೆಂಟ್ ತೊಗೊಳಕ್ಕೆ ಅವಕಾಶ ಆಗಿಲ್ಲ. ಕೆಲವು ಮಂದಿ ಸೇವಾ ವಿಲೀನ ಆಗ್ಯಾರ, ಅವ್ರು ಬಿಟ್ರೆ ಪಾಪ ನಾನ್ ಟೀಚಿಂಗ್ ಎಲ್ಲವೂ ಕೂಡ ಔಟ್ಸೋರ್ಸೇ, ಒಂದು ರೀತಿ ಔಟ್ಸೋರ್ಸ್ ಯೂನಿವರ್ಸಿಟಿ ಆಗಿ ಉಳಿಸಿರಿ ಸರ್. ಬಾಯಿಯಿಂದ ನಮ್ಮ ಅಧಿನಾಯಕಿ ಸ್ಥಾಪನೆ ಮಾಡಿರೋ, ಉದ್ಘಾಟನೆ ಮಾಡಿರೋ ಯೂನಿವರ್ಸಿಟಿ ಇದು ಅಂತ ಹೇಳಿದ್ರೆ ಆಗಲ್ಲ, ನೀವು ಆ ಜವಾಬ್ದಾರಿಯನ್ನು ನಿಭಾಯಿಸ್ಬೇಕಾಗ್ತದೆ. ದಯವಿಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ, ಅವತ್ತು ಮಾಜಿ ಕುಲಪತಿಗಳಾಗಿರುವಂಥ ಸಬಿಹಾ ಭೂಮಿಗೌಡರಿಗೂ ವಿನಂತಿ ಮಾಡ್ಕೋತೀನಿ, ವಿರೋಧ ಪಕ್ಷದ ನಾಯಕರಾಗಿರುವಂಥ ಸಿದ್ದರಾಮಯ್ಯನವ್ರಿಗೆ ಹೋಗಿ ಮನವಿ ಕೊಟ್ಟಿದ್ರಿ ಈ ಯೂನಿವರ್ಸಿಟಿ ಉಳಿಸ್ಬೇಕಂತೇಳಿ, ಆ ಎಲ್ರಿಗೂ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದಾರ, ಸಿದ್ದರಾಮಯ್ಯನವರೇ ನಿಮ್ಗೆ ಅಧಿಕಾರ ಸಿಕ್ಕದ ವಿರೋಧ ಪಕ್ಷದ ನಾಯಕರಾಗಿ ಮನವಿ ಪತ್ರ ತೊಗೊಂಡಿದ್ರಿ, ನಿಮ್ಮ ಜವಾಬ್ದಾರಿ ನಿಭಾಯಿಸ್ರಿ, ಬಿಜಾಪುರ ಯೂನಿವರ್ಸಿಟಿಗೆ ಎರಡ್ನೂರು ಕೋಟಿ ರೂಪಾಯಿ ಅನುದಾನ ಒದಗಿಸ್ರಿ, ಖಾಲಿ ಹುದ್ದೆ ಭರ್ತಿ ಮಾಡ್ರಿ. ಅದಾದ ನಂತರ ಅಲ್ಲಿರುವಂಥ ನಾನ್ ಟೀಚಿಂಗಿಗೆ ನೀವು ಕಾಯಕಲ್ಪ ಕೊಡಿ, ಮಹಿಳಾ ಸಂವೇದಿ ವಿಷಯಗಳನ್ನು ಆರಂಭ ಮಾಡ್ಲಕ್ಕ ಸಮರೋಪಾದಿಯೊಳಗೆ ಕೈ ಒಂದು ಕ್ರಮ ಕೈಗೊಳ್ಳಿ ಅನ್ನುವಂಥದ್ದನ್ನು ಆ ಮೂಲಕ ನಿಮ್ಮ ಅಧಿನಾಯಕಿಯೆಡೆಗೆ, ನಿಮ್ಮ ಪಕ್ಷದ ಅಧಿನಾಯಕಿಯೆಡೆಗೆ ನಿಮ್ದು ಏನು ಬದ್ಧತೆ ಇದೆ ಅನ್ನೋದನ್ನು ತೋರ್ಪಡಿಸಿಕೊಳ್ಳಿ ಅಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ ಅನುದಾನಿತೊಳಗ ಹುದ್ದೆಗಳು ಆ, ಅದಾವಲ್ಲ, ಎಷ್ಟಿದಾವ ಸರ್ ಟೋಟಲ್?
ಸರ್, ಈಗ ಅದೇ ನಿಮ್ಗೆ ದೊಡ್ಡ ಪ್ರಶ್ನೆ ಬಂದಿದ್ದೇನಂದ್ರೆ, ಇವ್ರು ಏನಂತಾರ್ರಿ, ಈಗ ಆ ಶಾಲೆಗೆ ಹೋಗ್ಬೇಕು, ಇವರು ಹೋಗಿ ಅವ್ರದ್ದು ಆದೇಶ ತೊಗೊಳ್ಬೇಕು, ಸ್ಥಾಪನೆ ಆದೇಶ, ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಎಲ್ಲ ತೊಗೋಬೇಕು. ತೊಗೊಂಡ ನಂತರ ಎಷ್ಟು ಹುದ್ದೆ ಇದ್ದು ಯಾವಾಗ ರಿಟೈರ್ ಆದ್ರೂ ಅವ್ರ ಕಡೆಯಿಂದ ತೊಗೊಳೋರು. ತೊಗೊಂಡು ಇಡೀ ರಾಜ್ಯದ ಖಾಲಿ ಹುದ್ದೆಗಳ ಮ್ಯಾಪಿಂಗ್ ಈ start. They don't have any data.
Mapping ಮಾಡ್ಕೊಂಡು ಮಾಡ್ಬೇಕಾಗತ್ತೆ.
Mapping ಮಾಡ್ಕೊಂಡ ನಂತರ ಫೈನಾನ್ಸಿಗೆ ಕಳ್ಸೋರ್ರಿ, ಫೈನಾನ್ಸಿಗೆ ಕಳ್ಸಿದ ನಂತರ ಅವ್ರ ಕಂಡೀಷನ್ ಹಾಕಿ ವಾಪಸ್ ಬರೋದು. ಇದು ಕಳ್ಳಾಟ ಸರ. ಸಮಯ ಪೋಲು ಮಾಡೋ ಸಲುವಾಗಿ, ಸಮಯ ಕಳೆಯೋ ಸಲುವಾಗಿ ಇವ್ರು ಕಳ್ಳಾಟ ಮಾಡ್ತಿದ್ದಾರೆ.
ಅಲ್ಲ, ಅದನ್ನೇ ಟೈಮಿಂಗ್ ಉಳಿಸೋಗೋಸ್ಕರನೇ ಅವ್ರು ಆನ್ಲೈನ್ ಮಾಡಿದ್ರು.
ಸರ್ ಟೈಮಿಂಗ್ ಅಲ್ಲಲ್ಲಲ್ಲ ಸರ್, ನಿಮಗೊಂದು ಸಿಂಪಲ್ ಹೇಳ್ತೀನಿ. ನೀವು ನಿಮ್ಮ ಆಫೀಸ್ ಅದಿಲ್ರಿ, ನಿಮ್ಮ ರೆಕಾರ್ಡ್ ರೂಮ್ ಸಾವು ಇಲ್ಲೋ, ಇಲ್ಲಿಂದ ಅಲ್ಲಿ ತನ ಯಾವ ಸಾಲಿಗೆ ಅನುಮತಿ ಕೊಟ್ರಿ, ಅಲ್ಲಿ ಖಾಲಿ ಯಾವ ಹುದ್ದೆ ಯಾವ ಪಗಾರ ತೊಳೋರು ಯಾರು ಅನ್ನೋಂಥ ಡೇಟಾ ನಿಮ್ಮ ಹತ್ರ ಅದೋ ಇಲ್ಲೋ? ಸ್ಯಾಟ್ಸ್ ಅದಿಲ್ರಿ ಸರ್. ಇವತ್ತು ಇವತ್ತು ಸ್ಯಾಟ್ಸ್ ಮುಖಾಂತರ ನೀವೆಲ್ಲರದು ಡೇಟಾ ಮ್ಯಾನೇಜ್ ಮಾಡ್ತೀರಿ. ನಮ್ಮ ಟೀಚರ್ಸದ್ದು ಸಂಬಳ ಇದ್ರ ಮೂಲಕವೇ ಆಗ್ತದೆ, ಆನ್ಲೈನ್ ಮುಖಾಂತರ ಆಗ್ತದೆ. ನಿಮ್ಮ ಹತ್ರ ಖಾಲಿ ಹುದ್ದೆ ಯಾವ, ಇರು ಹುದ್ದೆ ಯಾವ ಅನ್ನೋಂಥ ಮಾಹಿತಿ ಇಲ್ಲ ಅಂತ ಎಲ್ಲವೂ ಇವ್ರ ಫಿಂಗರ್ ಟಿಪ್ನಾಗ ಅದ್ರಿ ಸರ್. ಇದು
ಅರುಣ್, ಎವ್ರಿ ಸಿಕ್ಸ್ ಮಂತ್ಸ್ಗೊಮ್ಮೆ ಎಲ್ಲ ಸಂಸ್ಥೆಗಳಿಂದ ಡೀಟೇಲ್ಸ್ ತೊಗೋತಾರೆ.
ಡೀಟೇಲ್ಸ್ ತೊಗೊಂಡೇ ತೊಗೋತಾರೆ ಆರು ತಿಂಗಳಿಗೊಮ್ಮೆ. ಇದು ಸುಮ್ ಸರ ನಮಗೆ ಎಂಗೇಜ್ ಮಾಡಕ್ಕೆ ಕೊಡ್ತಾರ ಅಂತ ಆಸೆ ಒಳಗೆ ಇರ್ಬೇಕು. ಹಿಂಗೆ ಮುಗೀತು ಪಚ್ಚಿ ಬಿಡ್ತಾರ್ರಿ. ಈಗ ಮ ಸರ ಸಂಸ್ಥೆ ನಡೆಸೋದು ಭಾಳ ಕಷ್ಟ ಆಗ್ಯದ ಹಳ್ಳಿಗಳ್ದಾಗಂತೂ. ಮೊದಲೇ ಕನ್ನಡ ಮೀಡಿಯಮ್ ಇವತ್ತು ಅಳಿ ಉಳಿಯೋ ಪ್ರಶ್ನೆ ಅದ. ಅಂಥದ್ರೊಳಗೆ ಮೂರು ಶಿಕ್ಷಕರು ಇರ್ತಾರ, ಮೂರು ಶಿಕ್ಷಕರು ಇಲ್ಲ. ಆ ಮೂರು ಸಿಗ್ತಾವ ಅಂತ ಹೇಳಿ ಯಾರೋ ಒಂದು ಬಡದಾಡಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿರ್ತಾರೆ. ಇವ್ರಿಗೆ ಇದು ಅರಿವೇ ಇಲ್ಲ, they don't have ಅದ್ರ ನಾಲೆಜ್ ಇಲ್ಲ ಅಂತ ಅನಿಸ್ತು ಸರ್. ಈಗ ಎಲ್ಲ ಶಾಲೆಗಳದ್ದು ಹಿಂಗೆ ಮಾಹಿತಿ ತರೋದು. ಫಾರ್ ಎಕ್ಸಾಂಪಲ್, ಈಗ ಬಿಜಾಪುರ ಜಿಲ್ಲೆ ಒಳಗೆ ಒಂದು ನನಗೆ ರೈಟ್ ನಾವು ತಕ್ಷಣಕ್ಕೆ ನೆನಪಾಗ್ತಿಲ್ಲ, ಒಂದು ನೂರ ಐವತ್ತು ಏಡೆಡ್ ಶಾಲೆ ಅದಾವ ಅಂತ ಅನ್ಕೋರಿ. ನೂರ ಐವತ್ತರೊಳಗೆ ಐದು ಶಾಲೆ ಮಾಹಿತಿ ಬರಲಿಲ್ಲ ಅಂದ್ರೆ ಇದು ಅಪ್ ಅಂದ್ರೆ ಫೈನಲ್ ಆಗ್ತದೆ ರೀ ಇದು ರಿಪೋರ್ಟ್. ಏನೇ ಆನ್ಲೈನ್ ಇದ್ರೂ ಸಮಸ್ಯೆ ಆಗ್ತದೆ. ಯಾವುದೋ ಒಂದು ಬ್ಲಾಕ್ ಎಜುಕೇಷನ್ ಆಫೀಸರ್ ಅಡಿಯಲ್ಲಿ ನಲವತ್ತೈದು ಅನುದಾನ ಇತ್ತಿದ್ದು ಐದರ ಮಾಹಿತಿ ಬರಲಿಲ್ಲ ಅಂದ್ರೆ ಮುಗೀತಲ್ಲ. ಇಡೀ ರಾಜ್ಯದ ಯಾವಾಗ ಈ ರೀತಿ ಕ್ರೋಢೀಕರಣ ಆಗೋದು, ಇವ್ರು ಯಾವಾಗ ಫೈನಾನ್ಸಿಗೆ ಎತ್ತಿ ಹಾಕೋರು, ಅವ್ರು ಯಾವಾಗ ಕಂಕರೆನ್ಸ್ ಕೊಡೋರು. ಇದು ಒಂದು ರೀತಿ ಈ ಮಿರೇಜ್ ಅಂತ ಹೇಳ್ತೇವೆ ನಾವು. ಈ ಇದ್ರೊಳಗೆ ಹೇಳ್ತಾರಲ್ಲ, ಏನು ಮರುಭೂಮಿಯಲ್ಲಿ ಇದು ಕಾಣಿಸ್ತದಲ್ಲ, ನೀರು ಸಿಗ್ತದೆ ನೀರು ಸಿಗ್ತದೆ ಅಂತ ಹೋಗ್ತೇವಲ್ಲ, ಮರೀಚಿಕೆ. ಅದು ಒಂದು ರೀತಿ ಮರೀಚಿಕೆ ಅನ್ನೋ ರೀತಿ ಆದೇಶ ಐತೆ.